ಎಲ್ಲ TET ಆಸ್ಪಿರೆಂಟ್ಸ್ಗೆ ನಮಸ್ಕಾರ. ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಕಳೆದ 8 ವಿಡಿಯೋ ಸೆಷನ್ಗಳಲ್ಲಿ 350ಕ್ಕೂ ಹೆಚ್ಚು ಪ್ರಶ್ನೆಗಳ MCQ ಹಾಗೂ ಅದರ ಸರಿ ಉತ್ತರಗಳನ್ನು ನಾವೆಲ್ಲವನ್ನು ಒಂದು ಕಡೆಯಿಂದ ನೋಡಿದ್ವಿ. ಅಷ್ಟು ವಿಡಿಯೋ ಸೆಷನ್ಗಳು ಸುಮಾರು ಕಳೆದ 8 ಸರಣಿಗಳಲ್ಲಿ ಅಪ್ಲೋಡ್ ಆಗಿದೆ ಈ ಒಂದು ಚಾನಲ್ನಲ್ಲಿ. ಇವಾಗ ಬೆಳವಣಿಗೆ ಮತ್ತು ವಿಕಾಸ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ 9ನೇ ವಿಡಿಯೋ ಸೆಷನ್ ಇದು. ಈ ಕೊನೆಯ ವಿಡಿಯೋ ಸರಣಿಯಲ್ಲಿ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು 25ರಿಂದ 30 ಪ್ರಶ್ನೆಗಳು ಉಳ್ಕೊಂಡಿದೆ. ಇದಾದ ನಂತರದಲ್ಲಿ ನಾನು ನೆಕ್ಸ್ಟ್ ಮತ್ತೊಂದು ಹೊಸ ಅಧ್ಯಾಯಕ್ಕೆ ಕಾಲಿಡೋಣ. ಈಗ ಅಂದರೆ ನನ್ನ ಉದ್ದೇಶ ಮುಂಬರ್ತಕ್ಕಂಥ TET ಪರೀಕ್ಷೆ ಆಗಲಿ, ಅದಾದ ನಂತರ ಬರ್ತಕ್ಕಂಥ ಒಂದು GPSTR ಪರೀಕ್ಷೆ ಆಗಲಿ, ಸೊ ಎರಡೂ ಎಕ್ಸಾಮ್ಗೂ ಒಳ್ಳೆ ಸ್ಕೋರನ್ನು ನೀವು ಗೇನ್ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾನು ಈ ರೀತಿಯ ವಿಡಿಯೋ ಸರಣಿಯನ್ನು ಆರಂಭ ಮಾಡೋದು. ದಯಮಾಡಿ ಇವತ್ತು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದಾರೋ ಕೂಡಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಭಾಳ ಮುಖ್ಯವಾಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಆರಂಭ ಮಾಡೋಣ. ಆ್ಯಂಡ್ ಎಲ್ಲ ಹಳೆಯ ವಿಡಿಯೋ ಸೆಷನ್ ನೋಡಬೇಕು ಅಂದರೆ ನನ್ನ ವಿಡಿಯೋ ಲಿಸ್ಟಲ್ಲಿ ಸಿಗುತ್ತೆ. ಅದು ನಿಮಗೆ ಆಗಲಿಲ್ಲ ಅಂದರೆ ಪ್ಲೇ ಲಿಸ್ಟಲ್ಲಿ ನೀವು ಸರ್ಚ್ ಮಾಡಿದ್ರೆ ಅಲ್ಲಿ ನಿಮಗೆ ಎಲ್ಲ ವಿಡಿಯೋ ಸರಣಿಗಳು ಅವೈಲೇಬಲ್ ಆಗುತ್ತೆ. ಸೊ ಈ ಕೊನೆಯ ವಿಕಾಸ, ಬೆಳವಣಿಗೆ ಮತ್ತು ವಿಕಾಸ ಅಂತಕ್ಕಂಥ ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಕೊನೆಯ ವಿಡಿಯೋ ಸೆಷನನ್ನು ಈ ವಿಡಿಯೋ 9ರಲ್ಲಿ ಈಗ ನೋಡೋ ಪ್ರಯತ್ನ ಮಾಡೋಣ. ನೋಡಿ, ಮೊದಲನೇ ಕ್ವಶನ್ನು, ಟೈಮನ್ನು ವೇಸ್ಟ್ ಮಾಡೋದು ಬೇಡ. ಈಗ ಶಾಲಾ ಪೂರ್ವ ಹಂತದಲ್ಲಿ ಭಾಷಾ ಬೆಳವಣಿಗೆಯು ಯಾವುದರಿಂದ ಪ್ರಭಾವಿಸಲ್ಪಡುತ್ತದೆ ಅಂತ. ಶಾಲಾ ಪೂರ್ವ ಹಂತದಲ್ಲಿ ಭಾಷಾ ಬೆಳವಣಿಗೆ ಅಂತಕ್ಕಂಥದ್ದು ಯಾವುದರಿಂದ ಪ್ರಭಾವಿಸಲಿಕ್ಕೊಳಪಡುತ್ತೆ ಅಂತ. ನೋಡಿ, 4 ಆಪ್ಷನ್ ಇದೆ. ಸಾಮಾಜಿಕ ಅನುಕ್ರಿಯೆ, ತಿದ್ದುವಿಕೆ, ಅವಲೋಕನ, ಪರಿಕಲ್ಪನೆ ಅಂತಿದೆ. ಇದಕ್ಕೆ ಸರಿಯಾದಂಥ ಆನ್ಸರ್ ಬಂದು 180ನೇ ಪ್ರಶ್ನೆಗೆ ಆಪ್ಷನ್ ಎ ಸಾಮಾಜಿಕ ಅನುಕ್ರಿಯೆ ಆಗುತ್ತೆ. ನೆಕ್ಸ್ಟು, ಜ್ಞಾನಾತ್ಮಕ ವಿಕಾಸದ ಅಧ್ಯಯನಕ್ಕೆ ಅಂತಾರಾಷ್ಟ್ರೀಯ ಪ್ರಸಿದ್ಧಿ ಪಡೆದಂಥ ವ್ಯಕ್ತಿ ಅಂತ, ಅಂದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಖ್ಯಾತಿಯನ್ನು ಪಡೆದಂಥ ಜ್ಞಾನಾತ್ಮಕ, ಅದರಲ್ಲೂ ವಿಶೇಷವಾಗಿ ಜ್ಞಾನಾತ್ಮಕ ವಿಕಾಸದ ಸ್ಟಡೀಸ್ಗೆ ಸಂಬಂಧಪಟ್ಟ ಹಾಗೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೆಸರು ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಅಥವಾ ನೀವು ಮನೋವಿಜ್ಞಾನಿ ಅಂತ ಅಂದ್ಕೊಂಡ್ರೆ ಏನು ತಪ್ಪಿಲ್ಲ. ಅದು 4 ಆಪ್ಷನ್ ಇದೆ ಇಲ್ಲಿ as usual. Sigmund Freud, Kohlberg, Piaget ಮತ್ತು JB Watson ಇದೆ. 190ನೇದಕ್ಕೆ that is gene ಪಿಯಾಜೆ ಇದೆಯಲ್ಲ, ಇದು ರೈಟ್ ಆನ್ಸರು. ಭಾಳ ಈಸಿಯಾಗಿ ಹೇಳ್ಬೋದು. ಜ್ಞಾನಾತ್ಮಕ ವಿಕಾಸ ಅಂತ ಬಂತು ಅಂದರೆ ಪಿಯಾಜೆ ಹೆಸರನ್ನ ನೀವು ಐಡೆಂಟಿಫೈ ಮಾಡೋದು, because ಅವರು ಈ 4 ಹಂತಗಳನ್ನು ಮಾಡಿರುವಂಥದ್ದು. ಸಂವೇದನಗತಿ ಅಂತ ಆಗಿರ್ಬೋದು, ಮೂರ್ತ ಕಾಯಗಳ ಅಂತ ಆಗಿರ್ಬೋದು, ಕಾರ್ಯಪೂರ್ವ ಅಂತ ಆಗಿರ್ಬೋದು, ಅಥವಾ ಮತ್ತೊಂದು ಔಪಚಾರಿಕ ಕಾರ್ಯಗಳ ಹಂತ ಆಗಿರ್ಬೋದು. ಇವೆಲ್ಲವನ್ನು ಪರಿಚಯ ಮಾಡದೆ ಅವರು. ಹಾಗಾಗಿ ಭಾಳ ಸುಲಭವಾಗಿ ಹೇಳ್ಬೋದು ನಾವು. ನೆಕ್ಸ್ಟು ಜೀನ್ ಪಿಯಾಜೆ ಅಂತಕ್ಕಂಥ ಒಬ್ಬ ವ್ಯಕ್ತಿ ಯಾರಂತ, who is Jean ಪಿಯಾಜೆ ಅಂತ. ಜರ್ಮನ್ ಮನೋವಿಜ್ಞಾನಿ, ಬ್ರಿಟಿಷ್ ಮನೋವಿಜ್ಞಾನಿ, ಸ್ವಿಸ್ ಮನೋವಿಜ್ಞಾನಿ, ಅಮೇರಿಕನ್ ಮನೋವಿಜ್ಞಾನಿ ಅಂತ ಇದೆ. ಸೊ 100% that is Swiss ಮನೋವಿಜ್ಞಾನಿ ಈತ. ಯಾರು? ಜೀನ್ ಪಿಯಾಜೆ. ಇವೆಲ್ಲ ಕೇಳ್ಬೋದು. ಸೊ ಜೀನ್ ಪಿಯಾಜೆ ಯಾವ ದೇಶದವರು ಅಂತ. ಪಿಯಾಜೆಯವರು ಜ್ಞಾನಾತ್ಮಕ ವಿಕಾಸದಲ್ಲಿ ಡ್ಯಾಶ್ ಪ್ರಮುಖ ಹಂತಗಳನ್ನು ಗುರುತಿಸಿದ್ದಾರೆ. ನೋಡಿ, ಬಂದ್ಬಿಡ್ತೀಗ ನಾನು ಹೇಳಿದ್ದೆ, ನಾನು ಎರಡನೇ ಕ್ವಶನ್ ಹೇಳಿದ್ದೆ, ಈಗ ನಾಲ್ಕನೇ ಕ್ವಶನ್ ರಿಪಿಟೇಷನ್ ಆಗಿದೆ ಇದು. ಸೊ ಜ್ಞಾನಾತ್ಮಕ ವಿಕಾಸದಲ್ಲಿ ಎಷ್ಟು ಹಂತಗಳನ್ನು ಮಾಡಿದ್ದಾರೆ ಅಂತ ಭಾಳ ಈಸಿಯಾಗಿ ಹೇಳ್ಬೋದು. That is 4 ಹಂತಗಳು ಆಯಿತಾ. ಸಂವೇದನಗತಿ ಅಂತ, ಕಾರ್ಯಪೂರ್ವ ಅಂತ ಮತ್ತು ಮೂರ್ತ ಕಾಯಗಳ ಅಂತ, ಅದು ಬಿಟ್ಟರೆ ಕೊನೆಯದು ಬಂದು ಔಪಚಾರಿಕ ಕಾರ್ಯಗಳ ಹಂತ ಅಂತ ಬರುತ್ತೆ. ಸೊ ನೆಕ್ಸ್ಟು 193ನೇ ಪ್ರಶ್ನೆ ನೋಡೋಣ ಈಗ. ಜೀನ್ ಪಿಯಾಜೆ ಅವರ ಪ್ರಕಾರ ಜ್ಞಾನಾತ್ಮಕ ವಿಕಾಸದಲ್ಲಿ ಮೊದಲು ಕಾಣಿಸಿಕೊಳ್ಳುವ ಅಂಶ ಯಾವುದು ಅಂತ. ಜ್ಞಾನಾತ್ಮಕ ವಿಕಾಸದಲ್ಲಿ ಫಸ್ಟ್ ಕಾಣಿಸ್ಕೊಳ್ತಕ್ಕಂಥ ಅಂಶ ಯಾವುದಪ್ಪ ಅಂದರೆ it is very importantly 4 option ಕೊಟ್ಟಿದ್ದಾರೆ ಇಲ್ಲಿ. ಪರಿಕಲ್ಪನೆ, ಸ್ಕೀಮಾ, ಭಾಷೆ ಮತ್ತು ಕಲ್ಪನೆಗಳು ಅಂತ ಹೇಳಿದ್ದಾರೆ. ಸೊ 190ನೇದಕ್ಕೆ ಸ್ಕೀಮಾ. ಸ್ಕೀಮಾ ಅಂದರೆ ಒಂದು ಮಾನಸಿಕ ಪ್ರಕ್ರಿಯೆ ಅಂತ ಅದು, ಆಯಿತಾ. ಈ ಕೆಳಗಿನ ಯಾವ ಮನೋವಿಜ್ಞಾನಿ ಪ್ರತಿಪಾದನೆ ಮಾಡಿದಂಥ ವಿಕಾಸದ ಹಂತಗಳಲ್ಲಿ ಮನೋಗತ ಮಾಡಿಕೊಳ್ಳುವಿಕೆ ಅಂದರೆ ಅಸಿಮಿಲೇಷನ್ ಅಂದರೆ ಮನೋಗತ ಮಾಡಿಕೊಳ್ಳುವಿಕೆ ಅಂತ, ಮತ್ತು ಸ್ಥಳಾವಕಾಶ ಒದಗಿಸುವಿಕೆ ಅಕಮಂಡೇಷನ್ಗಳು ಕಂಡುಬರುತ್ತವೆ. ಸೊ ಯಾವ ವಿಜ್ಞಾನಿ ಪ್ರತಿಪಾದನೆ ಮಾಡಿದಂಥ ವಿಕಾಸದ ಹಂತಗಳಲ್ಲಿ ನೋಡಿ ಎರಡು ಕಾನ್ಸೆಪ್ಟ್ ಬರುತ್ತೆ ಅಂತ. ಮೊದಲನೇದು ಅಸಿಮಿಲೇಷನ್ನು, ಮತ್ತೊಂದು ಅಕಮಂಡೇಷನ್ ಅಂತ. ಒಂದು ಮನೋಗತ ಮಾಡಿಕೊಳ್ಳೋದು, ಇನ್ನೊಂದು ಸ್ಥಳಾವಕಾಶವನ್ನು ಪ್ರೊವೈಡ್ ಮಾಡೋದು ಅಂತ. ಸೊ ಯಾರು ಪ್ರತಿಪಾದನೆ ಮಾಡಿದ್ದು? ಕೊಹ್ಲಾಬರ್ಗ್, ಹರ್ಲಾಕ್, ಪಿಯಾಜೆ, ಹ್ಯಾವಿಂಗಸ್ಟ್ ಅಂತ ಇದೆ ಇಲ್ಲಿ. ಸೊ 194ನೇ ಪ್ರಶ್ನೆಗೆ ಇದನ್ನೂ ಕೂಡ ಮಾಡಿದ್ದು ಯಾರಪ್ಪ ಅಂದರೆ ಜೀನ್ ಪಿಯಾಜೆ. ನೋಡಿ, ಅದಕ್ಕೆ ಹೇಳೋದು ನಾನು, ಯಾವುದನ್ನು ಕೂಡ ಇಲ್ಲಿ ಕನ್ಫ್ಯೂಸ್ ಆಗಬಾರ್ದು. ಒಂದೊಂದು ಒಂದೊಂದು ಒಂದೊಂದಕ್ಕೆ ಕನೆಕ್ಟಿವಿಟಿ ಇರುತ್ತೆ. ಸೊ ಪ್ರತಿಯೊಬ್ಬ ಮನೋವಿಜ್ಞಾನಿಗಳ ಅವನ ಒಂದು ಅಚೀವ್ಮೆಂಟು, ಅವನ ಕಾಂಟ್ರಿಬ್ಯೂಷನ್ನು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಅಂತ ನಿಮಗೆ ಗೊತ್ತು ಮಾಡ್ಕೊಬಿಟ್ರೆ ನೀವು ಎಲ್ಲೂ ಕೂಡ ಹೇಗೂ ಕನ್ಫ್ಯೂಸ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ, ಆಯಿತಾ. ನೆಕ್ಸ್ಟು 195ನೇ ಪ್ರಶ್ನೆ ನೋಡೋಣ ಈಗ. ಹೊಸ ವಿಷಯವನ್ನು ಈಗಾಗಲೇ ಹೊಂದಿರತಕ್ಕಂಥ ಜ್ಞಾನ ಸಂರಚನೆಯೊಂದಿಗೆ ಸೇರಿಸಿಕೊಳ್ಳುವುದನ್ನು ಈ ರೀತಿ ಕರೆಯುತ್ತಾರೆ. ಹೊಸ ವಿಷಯವನ್ನು ಈಗಾಗಲೇ ಹೊಂದಿರುವ ಜ್ಞಾನ ಸಂರಚನೆಯೊಂದಿಗೆ ಸೇರಿಸಿಕೊಳ್ಳುವುದನ್ನು ಈ ರೀತಿ ಕರೆಯುತ್ತಾರೆ ಅಂತಿದೆ. We will see four ಆಪ್ಷನ್ಗೆ ಸ್ಕೀಮಾ, ಮನೋಗತ ಮಾಡಿಕೊಳ್ಳುವಿಕೆ, ಸ್ಥಳಾವಕಾಶ ಒದಗಿಸುವಿಕೆ ಮತ್ತು ಸಮಸ್ಥಿತಿಯನ್ನು ಕಾಯ್ದುಕೊಳ್ಳುವಿಕೆ ಅಂತ ಇದೆ ಇಲ್ಲಿ. ಸೊ 190ನೇದಕ್ಕೆ that is ಮನೋಗತ ಮಾಡಿಕೊಳ್ಳುವಿಕೆ ಅಂದರೆ ಅಸಿಮಿಲೇಷನ್ ಅಂತ ಏನು ಕರೀತಾರೆ, ಸೊ ಅದು ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ಸೊ ನೆಕ್ಸ್ಟು 196ನೇ ಪ್ರಶ್ನೆ ನೋಡೋಣ ಈಗ ಏನಿದೆ ಅಂತ ಇಲ್ಲಿ. ಪಿಯಾಜೆಯವರು ನೀಡಿರ್ತಕ್ಕಂಥ ಜ್ಞಾನಾತ್ಮಕ ಬೆಳವಣಿಗೆಯ ಸಿದ್ಧಾಂತದ ಹಂತಗಳ ಸರಿಯಾದ ಅನುಕ್ರಮ ಅಂತ. ಸೊ ಯಾವುದಾದ್ಮೇಲೆ ಯಾವ್ದು ಬರುತ್ತೆ ಅಂತ, ಯಾವ ಹಂತ ಆದಮೇಲೆ ಯಾವ ಹಂತ ಬರುತ್ತೆ ಅಂತ ಇಲ್ಲಿ 4 ಆಪ್ಷನ್ ಇದೆ, ಎಲ್ಲವನ್ನ ಹೇಳಿಕ್ಕೆ ಹೋಗಲ್ಲ ನಾನು. ಇದರಲ್ಲಿ ಯಾವುದು ಸರಿಯಾದಂಥ ಕ್ರಮ ಅದನ್ನು ಮಾತ್ರ ಹೇಳ್ಬಿಡ್ತೀನಿ ಈಗ. 196ನೇ ಪ್ರಶ್ನೆ ನೋಡಿ, ಆಪ್ಷನ್ ಸಿ ಇದೆಯಲ್ಲ, ಕ್ಲಿಯರ್ ಕಟ್ ಆಗಿದೆ ಇದು. ಮೊದಲನೇದು ಸಂವೇದನಗತಿ ಅಂತ, ಅದಾದಮೇಲೆ ಬರುವಂಥದ್ದು ಕಾರ್ಯಪೂರ್ವ ಅಂತ, ಅದಾದಮೇಲೆ ಬರುವಂಥದ್ದು ಮೂರ್ತಕಾಯಗಳಂತ, ಸೊ ಕೊನೆಯ ಹಂತ ಬಂದು ಔಪಚಾರಿಕ ಕಾರ್ಯಗಳ ಹಂತ. ಸೊ ಈ ಹಂತದಲ್ಲೇ ಪ್ರತಿಯೊಂದು ಮಗುವಿಗೂ ಅಥವಾ ಮಕ್ಕಳಿಗೆ ಅಮೂರ್ತವಾಗಿ ಯೋಚನೆಯನ್ನು ಮಾಡೋದು ಹೇಗೆ, ತರ್ಕಬದ್ಧವಾಗಿ ಯೋಚನೆಯನ್ನು ಮಾಡೋದು ಹೇಗೆ, ಕೆಲವೊಂದು ಕ್ಲಿಷ್ಟಕರವಾದಂಥ ಸಮಸ್ಯೆಗಳು ಎದುರಾದಾಗ ಅದಕ್ಕೆ ಪರಿಹಾರವನ್ನು ಕಂಡುಹಿಡಿಯೋದು ಹೇಗೆ, ಈ ರೀತಿಯ ಎಲ್ಲ ಆಲೋಚನೆಗಳು ಬರ್ತಕ್ಕಂಥದ್ದು ಈ ಔಪಚಾರಿಕ ಕಾರ್ಯಗಳ ಹಂತದಲ್ಲಿ. ಅದು 11 ವರ್ಷದ ಮೇಲ್ಪಟ್ಟು ಬರುತ್ತೆ ಅದು. ಸೊ ನೆಕ್ಸ್ಟು 197ನೇ ಪ್ರಶ್ನೆ ನೋಡಿ. ಈಗ ಎಲ್ಲವೂ ಆ ಸ್ಟೇಜ್ ಬಗ್ಗೆನೇ ಈಗ ಪ್ರಶ್ನೆಯನ್ನು ಕೇಳ್ತಾರೆ ಈಗ, ಅದರ ಒಂದು ಕಾಲಾವಧಿ ಎಷ್ಟು ಅಂತ. ಈಗ ಮತ್ತೊಂದು ಪ್ರಶ್ನೆ ಈಗ, ಸಂವೇದನಾ ಗತಿ ಹಂತ ಒಳಗೊಳ್ತಕ್ಕಂಥ ಕಾಲ ಜೀವನದ ಮೊದಲ ಅಂತ. ಸಂವೇದನಾ ಗತಿಯ ಒಳಗೊಳ್ತಕ್ಕಂಥ ಕಾಲ ಜೀವನದ ಮೊದಲ ಅಂತಿದೆ, ಕನ್ಫ್ಯೂಸ್ ಆಗಬೇಡಿ. ಸಂವೇದನಾ ಗತಿ ಹಂತದ ಕಾಲ ಅಂತ ಎಲ್ಲಿಂದ ಎಲ್ಲಿವರೆಗೆ ಇರುತ್ತೆ ಅಂತ. ಸೊ 1 ವರ್ಷ, 2 ವರ್ಷ, 4 ವರ್ಷಗಳು ಮತ್ತು 6 ವರ್ಷಗಳು ಅಂತಿದೆ. 100% ಇದು ಮೊದಲನೇದಕ್ಕೆ 2 ವರ್ಷಗಳು ಸರಿಯಾದಂಥ ಉತ್ತರ ಇದು ಮೊದಲನೇ ಸ್ಟೇಜು.
ಸೊ ನೆಕ್ಸ್ಟು 198ನೇ ಪ್ರಶ್ನೆ ನೋಡೋಣ ಈಗ. And we will see a 198 question. ವಸ್ತುಗಳು ಶಾಶ್ವತ ಅಥವಾ ಪ್ರತಿಯೊಂದು ವಸ್ತುವಿಗೂ ತನ್ನದೇ ಆದಂಥ ಅಸ್ತಿತ್ವವಿದೆ ಅಂತಕ್ಕಂಥ ಪರಿಕಲ್ಪನೆಯನ್ನು ಮಗು ಕಲಿಯುವುದು ಜ್ಞಾನಾತ್ಮಕ ವಿಕಾಸದ ಡ್ಯಾಶ್ ಹಂತದ ಒಂದು ಪ್ರಮುಖ ಲಕ್ಷಣವಾಗಿದೆ ಅಂತ ಇದೆ ಇಲ್ಲಿ. ವಸ್ತುಗಳು ಶಾಶ್ವತ ಅಥವಾ ಪ್ರತಿಯೊಂದು ವಸ್ತುವಿಗೂ ತನ್ನದೇ ಆದ ಅಸ್ತಿತ್ವವಿದೆ ಅಂತಕ್ಕಂಥ ಪರಿಕಲ್ಪನೆಯನ್ನು ಮಗು ಕಲಿಯುವುದು ಜ್ಞಾನಾತ್ಮಕ ವಿಕಾಸದ ಡ್ಯಾಶ್ ಹಂತದ ಪ್ರಮುಖ ಲಕ್ಷಣವಾಗಿದೆ. ಮೊದಲನೇದು ಔಪಚಾರಿಕ ಕಾರ್ಯಗಳ ಹಂತ, ಸಂವೇದನಾ ಗತಿ ಹಂತ, ಮೂರ್ತಕಾಯಗಳ ಹಂತ ಮತ್ತು ಕೊನೆಯದು ಬಂದು ಕಾರ್ಯಪೂರ್ವ ಹಂತ ಅಂತಿದೆ. ಸೊ 198ನೇ ಪ್ರಶ್ನೆಗೆ that is second ಇದೆಯಲ್ಲ ಆಪ್ಷನ್ ಬಿ, ಸಂವೇದನಾ ಗತಿ ಅಂತ. ಈ ಸ್ಟೇಜಲ್ಲಿ 0 to 2 years ಅಂತ ನಾವೇನು ಕರಿತೀವಿ, ಈ ಸ್ಟೇಜಲ್ಲಿ ಯಾವುದೇ ಒಂದು ಮಗು ವಸ್ತುಗಳು ಶಾಶ್ವತವಾಗಿರುತ್ತೆ ಅಥವಾ ಪ್ರತಿಯೊಂದು ವಸ್ತುವಿಗೂ ತನ್ನದೇ ಆದಂಥ ಒಂದು ಅಸ್ತಿತ್ವವಿದೆ ಅಂತಕ್ಕಂಥ ಒಂದು ಪರಿಕಲ್ಪನೆ ಏನಾದರೂ ಬೆಳೆಸ್ಕೊಂಡಿರುತ್ತೆ ಮಗು ಅದು. ಹಾಗಾಗಿ ಇದು ಸಂವೇದನೆ ಗತಿ ಹಂತದಲ್ಲಿ ನಾವು ನೋಡ್ತಕ್ಕಂಥದ್ದು ಇದನ್ನು. So next it is very important, ಯಾವುದೋ ಒಂದು ಪ್ರೀವಿಯಸ್ TET question ಪೇಪರಲ್ಲಿ ಕೇಳಿದಂಥ ಪ್ರಶ್ನೆ ಇದು. ವಿಳಂಬಿತ ಅನುಕರಣೆ, ಸಾಂಕೇತಿಕ ಆಟ, ಚಿತ್ರರಚನಾ ಸಾಮರ್ಥ್ಯ, ಮಾನಸಿಕ ಚಿತ್ರಣಗಳು ಮತ್ತು ಭಾಷಾ ವಿಕಾಸ ಇವು ಪಿಯಾಜೆಯವರು ಸೂಚಿಸತಕ್ಕಂಥ ಜ್ಞಾನಾತ್ಮಕ ವಿಕಾಸದ ಯಾವ ಹಂತದಲ್ಲಿ ಕಂಡುಬರುತ್ತೆ? ನೋಡಿ, ಇವೆಲ್ಲವೂ ಯಾವ ಸ್ಟೇಜಲ್ಲಿ ಬರುತ್ತೆ ಅಂತ. ವಿಳಂಬಿತ ಅನುಕರಣೆ ಆಗಿರ್ಬೋದು, ಸಾಂಕೇತಿಕ ಆಟ ಆಗಿರ್ಬೋದು, ಚಿತ್ರರಚನಾ ಸಾಮರ್ಥ್ಯ ಆಗಿರ್ಬೋದು, ಮಾನಸಿಕ ಚಿತ್ರಣಗಳಾಗಿರ್ಬೋದು ಮತ್ತು ಭಾಷಾ ವಿಕಾಸ, ಇವೆಲ್ಲ ಎಲ್ಲಿ ಕಂಡು ಬರುತ್ತೆ ಅಂದರೆ 199ನೇ ಪ್ರಶ್ನೆ 100% ಇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, that is ಕಾರ್ಯಪೂರ್ವ ಹಂತ ಅಂತ ಇಲ್ಲಿ ಬರುತ್ತೆ ಅದು. ಕಾರ್ಯಪೂರ್ವ ಹಂತದ ಮಗುವಿನಲ್ಲಿ ಸಾಮಾನ್ಯವಾಗಿ ಕಂಡು ಬರ್ತಕ್ಕಂಥ ಕೊರತೆ ಅಂತ. ಈ ಒಂದು ಸ್ಟೇಜಲ್ಲಿ ಪ್ರತಿಯೊಂದು ಮಗುವಿಗೆ ಕಂಡು ಬರ್ತಕ್ಕಂಥ ಒಂದು ಸಮಸ್ಯೆ ಏನು ಅಂತ, ಒಂದು ಕೊರತೆ ಏನು ಅಂತ ನಾವು ಇಲ್ಲಿ ಫೈಂಡ್ ಮಾಡಬೇಕಿಲ್ಲಿ. ಅವಧಾನದ ಕೊರತೆ, ಪ್ರತಿಲೋಮ ಚಿಂತನೆ ಅಂದರೆ ರಿವರ್ಸಬಲ್ ಥಿಂಕಿಂಗ್ ಅಂತ, ಪ್ರತಿಲೋಮ ಚಿಂತನೆ ಅಂದರೆ ತಾರ್ಕಿಕ ಚಿಂತನೆ, ಅಸಮರ್ಪಕ ತಾರ್ಕಿಕತೆ ಅಂತ ಇದೆ. 200ನೇದಕ್ಕೆ that is reversing thinking ಅಂತ ಕರಿತೀವಲ್ಲ, ಅದು ಸರಿಯಾದಂಥ ಆನ್ಸರ್ ಆಗುತ್ತೆ. ಕನ್ನಡದಲ್ಲಿ ಅದನ್ನು ಪ್ರತಿಲೋಮ ಚಿಂತನೆ ಅಂತ ಹೇಳೋದುಂಟು. ನೆಕ್ಸ್ಟು 201ನೇ ಪ್ರಶ್ನೆ ನೋಡೋಣ ಈಗ. 10ನೇ ವಯಸ್ಸಿನ ಮಗು ನೀರನ್ನು ಒಂದು ಚಿಕ್ಕ ಚೌಕಾಕಾರದ ಪಾತ್ರೆಯಿಂದ ಒಂದು ಎತ್ತರವಾದ ದೊಡ್ಡ ಪಾತ್ರೆಗೆ ಸುರಿದಾಗ ನೀರಿನ ಪ್ರಮಾಣದಲ್ಲಿ ಯಾವುದೇ ವ್ಯತ್ಯಾಸವಾಗುವುದಿಲ್ಲ ಎಂದು ಗುರುತಿಸಲು ಸಾಧ್ಯವಾದರೆ ಮಗುವಿನಲ್ಲಿ ಈ ಕೆಳಗಿನ ಯಾವ ಪರಿಕಲ್ಪನೆ ಬೆಳವಣಿಗೆಯಾಗಿದೆ ಅಂತ ನಾವು ತಿಳಿಬೋದು ಅಂತ. ನೋಡಿ, ಪ್ರಶ್ನೆಯನ್ನು ಸರಿಯಾಗಿ ಓದ್ಕೊಳ್ಳಿ, ತುಂಬ ಟಫ್ ಏನಿಲ್ಲ ಇಲ್ಲಿ. 10ನೇ ವಯಸ್ಸಿರ್ತಕ್ಕಂಥ ಮಗು ಅದೇನು ಮಾಡುತ್ತೆ, ನೀರನ್ನು ಒಂದು ಚೌಕಾಕಾರದ ಪಾತ್ರೆಯಿಂದ ಏನು ಮಾಡುತ್ತೆ, ಒಂದು ಎತ್ತರವಾದಂಥ ದೊಡ್ಡ ಪಾತ್ರೆಗೆ ಸುರಿದಾಗ ನೀರಿನ ಪ್ರಮಾಣದಲ್ಲಿ ಯಾವುದೇ ವ್ಯತ್ಯಾಸವಾಗುವುದಿಲ್ಲ ಅಂತ ಅಂದ್ಕೊಳ್ತಾ ಇದೆ ಅದು. ಸೊ ಅದನ್ನು ಇಲ್ಲಿ ನಾವು ಗುರುತಿಸಲಿಕ್ಕೆ ಸಾಧ್ಯವಾದರೆ ಮಗುವಿನಲ್ಲಿ ಈ ಕೆಳಗಿನ ಯಾವ ಪರಿಕಲ್ಪನೆ ಬೆಳವಣಿಗೆಯಾಗಿದೆ ಅಂತ ನಾವೇನು ಮಾಡಬೇಕು, ಇಲ್ಲಿ ಆಯ್ಕೆಯನ್ನು ಮಾಡಬೇಕು. ಮೊದಲನೇದು ಸಂಖ್ಯಾ ಸ್ಥಾಯಿತ್ವ, ಇನ್ನೊಂದು ತೂಕ ಸ್ಥಾಯಿತ್ವ, ಗಾತ್ರ ಸ್ಥಾಯಿತ್ವ ಮತ್ತು ಕ್ಷೇತ್ರ ಸ್ಥಾಯಿತ್ವ ಅಂತ ಒಂದು 4 ಆಪ್ಷನ್ ಬರುತ್ತೆ. 201ನೇ ಪ್ರಶ್ನೆಗೆ ಆಪ್ಷನ್ ಸಿ ಇದೆಯಲ್ಲ, ಗಾತ್ರ ಸ್ಥಾಯಿತ್ವ ಅಂತ, ಇದು ಸರಿಯಾದಂಥ ಉತ್ತರ ಆಗುತ್ತೆ. ಸೊ ನೆಕ್ಸ್ಟು 202ನೇ ಪ್ರಶ್ನೆ ನೋಡೋಣ ಈಗ. ಸೊ ಮೇಲೋಯ್ತು ಅನಿಸುತ್ತೆ. And yes, here is 202 ಕ್ವಶನ್ ಇಲ್ಲಿ ಪಿಯಾಜೆಯವರ ಪ್ರಕಾರ ಜ್ಞಾನಾತ್ಮಕ ವಿಕಾಸದ ಯಾವ ಹಂತದಲ್ಲಿ ಮಗು ಸ್ಥಾಯಿತ್ವದ ಪರಿಕಲ್ಪನೆಗಳ ಮೇಲೆ ಪ್ರಭುತ್ವ ಗಳಿಸುತ್ತಾನೆ ಅಂತ. ಸ್ಥಾಯಿತ್ವದ ಪರಿಕಲ್ಪನೆ ಯಾವ ಸ್ಟೇಜಲ್ಲಿ ಬರುತ್ತೆ ಅಂತ ಆ ಪಿಯಾಜೆಯವರ ಕ್ಲಾಸಿಫಿಕೇಷನ್ಸಲ್ಲಿ ಅಂತ. ಸಂವೇದನಗತಿ ಅಂತ, ಕಾರ್ಯಪೂರ್ವ ಅಂತ, ಮೂರ್ತ ಕಾಯಗಳ ಅಂತ ಮತ್ತು ಔಪಚಾರಿಕ ಕಾರ್ಯಗಳ ಹಂತ ಅಂತಿದೆ. 202ನೇ ಪ್ರಶ್ನೆಗೆ that is option C ಇದೆಯಲ್ಲ, ಮೂರ್ತ ಕಾಯಗಳ ಅಂತ. ಇಲ್ಲಿ ಒಂದು ಮಗು ಸ್ಥಾಯಿತ್ವದ ಪರಿಕಲ್ಪನೆಯನ್ನು ಬೆಳೆಸ್ಕೊಳ್ಳುತ್ತೆ ಮತ್ತು ಸ್ಥಾಯಿತ್ವದ ಪರಿಕಲ್ಪನೆಯಿಂದ ಅದು ಪ್ರಭುತ್ವವನ್ನು ಗಳಿಸ್ಕೊಳ್ಳುತ್ತೆ ಅಂತ. ಮಗುವಿನಲ್ಲಿ ತಾರ್ಕಿಕ ಆಲೋಚನೆ ಮತ್ತು ಶಕ್ತಿ ಮೂಡುವುದು ಕೆಳಗಿನ ಯಾವ ಹಂತದಲ್ಲಿ? 100% ಭಾಳ ಈಸಿಯಾಗಿ ಹೇಳ್ಬೋದು, ತಾರ್ಕಿಕ ಆಲೋಚನೆ ಮೂಡ್ತಕ್ಕಂಥದ್ದು. ಸೊ ಆಪ್ಷನ್ ಸಿ ಇದೆಯಲ್ಲ, 202 ಆಯ್ತಲ್ವ, ಈಗ 202 ಮೂರ್ತಕಾಯಗಳ ಅಂತ ಆಯಿತು. That is 203, wait, 203ನೇ ಪ್ರಶ್ನೆಗೆ that is A ಇದೆಯಲ್ಲ, ಮೂರ್ತಕಾಯಗಳ ಅಂತ, ಇದು ಸರಿಯಾದಂಥ ಆನ್ಸರ್ ಆಗುತ್ತೆ. ಕೆಲವರೆಲ್ಲ ಔಪಚಾರಿಕ ಕಾರ್ಯಗಳ ಅಂತ ಅಂತ ಅನ್ಕೊಳ್ಬೋದು. ಪ್ರಶ್ನೆ ಅರ್ಥ ಮಾಡ್ಕೊಳ್ಬೇಕು ಇಲ್ಲಿ ನೀವು. ಮಗುವಿನಲ್ಲಿ ತಾರ್ಕಿಕ ಆಲೋಚನಾ ಶಕ್ತಿ ಅಂತಕ್ಕಂಥದ್ದು ಮೂಡೋದು ಈ ಯಾವ ಹಂತದಲ್ಲಿ ಅಂತ. ನೋಡಿ, ತರ್ಕಬದ್ಧ ಆಲೋಚನೆಗಳು, ಅಮೂರ್ತ ಚಿಂತನೆ ಬಂದು ಔಪಚಾರಿಕ ಕಾರ್ಯಗಳ ಹಂತದಲ್ಲಿ ಬರುತ್ತೆ ಅದು. ಆ ಕ್ಲಿಷ್ಟಕರವಾದಂಥ ಸಮಸ್ಯೆಯನ್ನು ಹೆಂಗೆ ಬಗೆಹರಿಸ್ಕೊಳ್ಬೇಕು ಅಂತ. ಬಟ್ ಜಸ್ಟ್ ಇಲ್ಲಿ ತಾರ್ಕಿಕ ಆಲೋಚನೆ ಅಂತಕ್ಕಂಥ ಶಕ್ತಿ ಮೂಡೋದಿಲ್ಲಪ್ಪ ಅಂದರೆ ಸೊ ಮೂರ್ತ ಕಾರ್ಯಗಳ ಹಂತದಲ್ಲಿ ಬರುತ್ತೆ ಅದು. ಇನ್ನು 204ನೇ ನೋಡೋಣ ಈಗ. ಪಿಯಾಜೆಯವರ ಪ್ರಕಾರ 11ರಿಂದ 15 ವರ್ಷದವರೆಗಿನ ಜ್ಞಾನಾತ್ಮಕ ವಿಕಾಸದ ಹಂತ ಯಾವುದು ಅಂತ. 11ರಿಂದ 15 ವರ್ಷದ ಜ್ಞಾನಾತ್ಮಕ ವಿಕಾಸ. ಸೊ 11 ಇಯರ್ಸ್ ಆ್ಯಂಡ್ ಅಬೋ ಅಂದರೆ 100% ನೀವೆಲ್ಲ ಗೆಸ್ ಮಾಡ್ಬೋದು. That is option D, ಔಪಚಾರಿಕ ಕಾರ್ಯಗಳ ಹಂತ. ಈಗ ಅದೇ ಹಂತಕ್ಕೆ ಸಂಬಂಧಪಟ್ಟಂಥ ಮತ್ತೊಂದು ಪ್ರಶ್ನೆ 205ನೇದು. ಈಗ ಔಪಚಾರಿಕ ಕಾರ್ಯಗಳ ಹಂತ ಈ ಕೆಳಗಿನ ಯಾವ ರೀತಿಯ ವಿಕಾಸದಲ್ಲಿ ಕಂಡು ಬರ್ತಕ್ಕಂಥ ಹಂತ ಅಂತ ಕೇಳಿದರೆ ನೋಡಿ, ಯಾವ ವಿಕಾಸದಲ್ಲಿ ಕಂಡು ಬರುತ್ತೆ ಅಂತ ಇದು. ಸೊ ಔಪಚಾರಿಕ ಕಾರ್ಯಗಳ ಹಂತ ಸಂವೇದನಾತ್ಮಕ ವಿಕಾಸ, ಸಾಮಾಜಿಕ ವಿಕಾಸ, ಜ್ಞಾನಾತ್ಮಕ ವಿಕಾಸ ಮತ್ತು ವ್ಯಕ್ತಿತ್ವದ ವಿಕಾಸ. ಸೊ ಆನ್ಸರ್ ಬಂದು that is ಜ್ಞಾನಾತ್ಮಕ ವಿಕಾಸ. ಸೊ ನೆಕ್ಸ್ಟು 206ನೇ ಪ್ರಶ್ನೆ ನೋಡೋಣ ಈಗ. ವ್ಯಕ್ತಿಯ ಜ್ಞಾನಾತ್ಮಕ ವಿಕಾಸ ಕೊನೆಗೊಳ್ಳುವ ಹಂತ ಅಂತ. ವ್ಯಕ್ತಿಯ ಜ್ಞಾನಾತ್ಮಕ ವಿಕಾಸ ಕೊನೆಗೊಳ್ತಕ್ಕಂಥ ಅಂತ ಅಂದರೆ ಯಾವ ಸ್ಟೇಜ್ ಬರುತ್ತಪ್ಪ ಅಂದರೆ ಅದು 100% ಆಪ್ಷನ್ ಬಿ, ಇದು ಔಪಚಾರಿಕ ಕಾರ್ಯಗಳ ಅಂತಲೇ ಅದು ಕೊನೆಯಲ್ಲಿ ಬರೋದು, ಆಯಿತಾ. ನೆಕ್ಸ್ಟು 207ನೇ ಪ್ರಶ್ನೆ ನೋಡೋಣ ಈಗ. ಪಿಯಾಜೆಯವರ ಪ್ರಕಾರ ಜ್ಞಾನಾತ್ಮಕ ವಿಕಾಸದ ಈ ಕೆಳಗಿನ ಯಾವ ಹಂತದಲ್ಲಿ ಪ್ರಾಕಲ್ಪನೆ ರೂಪಿಸ್ತಕ್ಕಂಥ ಮತ್ತು ಪ್ರಯೋಗ ಮಾಡ್ತಕ್ಕಂಥ ಸಾಮರ್ಥ್ಯ ಮಕ್ಕಳಲ್ಲಿ ಕಂಡುಬರುತ್ತೆ ಅಂತ. ಪಿಯಾಜೆಯವರ ಪ್ರಕಾರ ಜ್ಞಾನಾತ್ಮಕ ವಿಕಾಸದ ಈ ಕೆಳಗಿನ ಯಾವ ಹಂತದಲ್ಲಿ ಪ್ರಾಕಲ್ಪನೆ ರೂಪಿಸ್ತಕ್ಕಂಥ ಮತ್ತು ಪ್ರಯೋಗ ಮಾಡ್ತಕ್ಕಂಥ ಸಾಮರ್ಥ್ಯ ಮಕ್ಕಳಲ್ಲಿ ಕಂಡುಬರುತ್ತೆ ಅಂತ ಇಲ್ಲಿ ಪ್ರಶ್ನೆಯನ್ನು ಮಾಡಿದ್ದಾರೆ. ಸೊ 4 ಆಪ್ಷನ್ ಇದೆ: ಸಂವೇದನಗತಿ ಅಂತ, ಮೂರ್ತ ಕಾಯಗಳ ಅಂತ, ಔಪಚಾರಿಕ ಕಾರ್ಯಗಳ ಅಂತ ಮತ್ತು ಕಾರ್ಯಪೂರ್ವ ಅಂತ ಇದೆ. 207ನೇದಕ್ಕೆ that is option C ಇದೆಯಲ್ಲ, ಔಪಚಾರಿಕ ಕಾರ್ಯಗಳ ಅಂತ, ಇದು ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. So next let's move on the question number 208. ಈಗ 208, ಔಪಚಾರಿಕ ಕಾರ್ಯಗಳ ಹಂತದಲ್ಲಿ ಮಗು ಅಂತ. ಸೊ ಯಾವ ಒಂದು ಸಾಮರ್ಥ್ಯವನ್ನು ಹೊಂದುತ್ತೆ ಅಂತ ಇಲ್ಲಿ. ಔಪಚಾರಿಕ ಕಾರ್ಯಗಳ ಹಂತದಲ್ಲಿ ಮಗು ತನ್ನ ಪರಿಸರದಲ್ಲಿರ್ತಕ್ಕಂಥ ವಸ್ತುಗಳನ್ನು ಗುರುತಿಸಲು ಮತ್ತು ಸಂಕೇತೀಕರಿಸಲು ಕಲಿಯುತ್ತಾನೆ, ಪ್ರಬಲ ಪ್ರತ್ಯಕ್ಷ ಅನುಭವಗಳ ಆಧಾರದ ಮೇಲೆ ತರ್ಕಿಸುತ್ತಾನೆ, ಪ್ರಯೋಗಗಳನ್ನು ಮಾಡುವ ಮೂಲಕ ಸೂಕ್ತ ತೀರ್ಮಾನಗಳನ್ನು ಕೈಗೊಳ್ಳುತ್ತಾನೆ, ಸರಳ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳನ್ನು ಪರಿಹರಿಸುವ ಅಗತ್ಯವಾದ ಪ್ರಕ್ರಿಯೆಯನ್ನು ರೂಢಿಸಿಕೊಳ್ಳುತ್ತಾನೆ ಅಂತ ಇದೆ ಇಲ್ಲಿ. ಸೊ ಆಪ್ಷನ್ ಸಿ ಇದೆಯಲ್ಲ ಇಲ್ಲಿ, ಸೊ ಎ ಬಿ ಸಿಯಲ್ಲಿ ಆಪ್ಷನ್ ಸಿ that is ಪ್ರಯೋಗಗಳನ್ನು ಮಾಡುವ ಮೂಲಕ ಸೂಕ್ತ ತೀರ್ಮಾನವನ್ನು ಕೈಗೊಳ್ಳುತ್ತಾನೆ. ಇವೆಲ್ಲ ಚಿಂತನೆಗಳು ಸಾಮರ್ಥ್ಯ ಅಂತಕ್ಕಂಥದ್ದು ಬಿಲ್ಡ್ ಆಗೋದು ಔಪಚಾರಿಕ ಕಾರ್ಯಗಳ ಹಂತದಲ್ಲಿ. ಹಾಗಾಗಿ ಸಿ ಅಂತಕ್ಕಂಥ ಉತ್ತರ ಇದು ಸರಿಯಾದಂಥ ಆನ್ಸರ್ ಆಗುತ್ತೆ. 209ನೇ ಪ್ರಶ್ನೆ, ಪಿಯಾಜೆಯವರ ಪರಿಕಲ್ಪನೆ ವಿಕಾಸದ ವರ್ಗಾವಣೆಯಲ್ಲಿ ಕೊನೆಯ ಹಂತ ಇದಾಗಿದೆ. ಪಿಯಾಜೆಯವರ ಪರಿಕಲ್ಪನೆ ವಿಕಾಸದ ವರ್ಗಾವಣೆಯಲ್ಲಿ ಕೊನೆಯ ಹಂತ ಇದಾಗಿದೆ ಅಂತಿದೆ. ಸೊ ಯಾವುದು ಬರುತ್ತೆ ವಿಕಾಸದ ವರ್ಗಾವಣೆಯಲ್ಲಿ ಕೊನೆಯ ಹಂತ ಅವರ ಪರಿಕಲ್ಪನೆಯಲ್ಲಿ ಅಂತ? ವಾಸ್ತವಿಕತೆಯ ಕ್ರಿಯಾ ವಿಚಾರಗಳು, ತಾತ್ವಿಕ ವಿಚಾರಗಳು, ಸ್ಥಿರಕ್ರಿಯಾ ಪೂರ್ಣ ವಿಚಾರಗಳು, ಅಂತರ್ದೃಷ್ಟಿ ವಿಚಾರಗಳು ಅಂತ ಇದೆ. 209ನೇದಕ್ಕೆ that is ತಾತ್ವಿಕ ವಿಚಾರಗಳು ಅಂತಿದೆಯಲ್ಲ, ಇದು ಸರಿಯಾದಂಥ ಆನ್ಸರ್ ಆಗುತ್ತೆ. ನೋಡಿ, ಈಗ ಮ್ಯಾಚ್ the ಫಾಲೋಯಿಂಗಲ್ಲಿ ಸೊ ಡೈರೆಕ್ಟ್ಲಿ ಎಲ್ಲ ಜೀನ್ ಪಿಯಾಜೆ ಅವರ ಹಂತಗಳ ಬಗ್ಗೆ ಕೇಳಿಬಿಟ್ಟಿದ್ದಾರೆ. ಈಗ ಅದನ್ನು ಓದ್ಕೊಂಡು ನಾವು ಈ ಸರಿಯಾಗಿ ಅರ್ಥ ಮಾಡ್ಕೊಂಡು ಆಯ್ಕೆ ಮಾಡಬೇಕೀಗ. ನೋಡಿ, ಇಲ್ಲಿ ಸರಿಯಾಗಿ ಹೊಂದಿಸಿ ಬರೀರಿ ಅಂತ ಇದೆ. ಇಲ್ಲಿ ಪಟ್ಟಿ ಏನಲ್ಲಿ ಎಲ್ಲ ಹಂತಗಳು ಕೊಟ್ಬಿಟ್ಟಿದ್ದಾರೆ. ಬಲಭಾಗದಲ್ಲಿ ಸೊ ಪ್ರತಿಯೊಂದು ಹಂತಗಳಿರತಕ್ಕಂಥ ಕೆಲವೊಂದು ಸಾಮರ್ಥ್ಯಗಳನ್ನು ಕೊಟ್ಟಿದ್ದಾರೆ. ಈಗ ಕಾರ್ಯಪೂರ್ವ ಹಂತ, ಸಂವೇದನಗತಿ ಹಂತ, ಔಪಚಾರಿಕ ಕಾರ್ಯಗಳ ಹಂತ, ಮೂರ್ತ ಕಾರ್ಯಗಳ ಹಂತ ಅಂತಿದೆ. ಈಗ ಬಲಭಾಗದಲ್ಲಿ ಗ್ರಹಣ ಸಾಮರ್ಥ್ಯ, ವೈಜ್ಞಾನಿಕ ಚಿಂತನೆ, ವಸ್ತುಗಳು ಶಾಶ್ವತ ಅಂತಕ್ಕಂಥ ಪರಿಕಲ್ಪನೆ, ನಾಲ್ಕನೇದು ಅಂತಃಪ್ರಜ್ಞೆ ಅಂತ ಕೊಟ್ಟಿದ್ದಾರೆ. ಈಗ ನಾವೇನು ಮಾಡಬೇಕು? So which is the right one ಅಂತ ಗೆಸ್ ಮಾಡಬೇಕು. ನಾವು ಗೆಸ್ ಮಾಡಬೇಕಾದ್ರೆ ಪ್ರತಿಯೊಂದು ಹಂತಗಳಲ್ಲಿ ಮಗು ಯಾವ್ಯಾವ ರೀತಿಯ ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಳುತ್ತೆ ಅಂತಕ್ಕಂಥದ್ದು ಗೊತ್ತಿದ್ದರೆ ಮಾತ್ರ ಆಯ್ಕೆ ಮಾಡಲಿಕ್ಕೆ ಸಾಧ್ಯ ನಾವು ಭಾಳ ಈಸಿಯಾಗಿ. ಸೊ ಆಯಿತಾ? ಸೊ ಹಾಗಾಗಿ ಇಲ್ಲಿ 210ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಬಂದು ಆಪ್ಷನ್ ಬಿ ಇದೆ ನೋಡಿ ಇಲ್ಲಿ. ಸೊ ಎಗೆ ನಾಲ್ಕನೇದು, ಎಗೆ ನಾಲ್ಕು ಯಾವುದು? ಕಾರ್ಯಪೂರ್ವ ಹಂತ ಯಾವುದು ಬರುತ್ತೆ ಇಲ್ಲಿ? That is ಅಂತಃಪ್ರಜ್ಞೆ ಬರುತ್ತೆ ಇಲ್ಲಿ. ನೆಕ್ಸ್ಟು ಸಂವೇದನಾಗತಿ ಅಂತ, ಎಲ್ಲ ವಸ್ತುಗಳು ಶಾಶ್ವತ ಅಂತಕ್ಕಂಥ ಪರಿಕಲ್ಪನೆ ಎಲ್ಲಿ ಬರುತ್ತೆ ಅಂದರೆ ಒಂದು ಮಗುವಿಗೆ ಸಂವೇದನಾಗತಿ ಹಂತದಲ್ಲಿ. ಇನ್ನು ಔಪಚಾರಿಕ ಕಾರ್ಯಗಳ ಅಂತ ಮೂರನೇದು ಬಂದು that is ಸಿಗೆ ಎರಡಾಗುತ್ತೆ, ವೈಜ್ಞಾನಿಕ ಚಿಂತನೆ ಅಥವಾ ತರ್ಕಬದ್ಧ ಚಿಂತನೆ, ಕೆಲವೊಂದು ಕ್ಲಿಷ್ಟಕರವಾದ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಒಂದು ಸಾಮರ್ಥ್ಯ ಇಲ್ಲಿ ಬಿಲ್ಡ್ ಆಗೋದು. ಇನ್ನು ಕೊನೆಯದಾಗಿ ಮೂರ್ತ ಕಾಯಗಳ ಹಂತದಲ್ಲಿ ಉಳ್ಕೊಂಡಿರೋದು ಯಾವುದು? ಸೊ ಡಿಗೆ ಒಂದಾಗುತ್ತೆ, ಅದು ಬಂದ್ಬಿಟ್ಟು ಗ್ರಹಣಾಸಕ್ತಿ. ಅರ್ಥ ಆಯ್ತು ನಿಮಗೆ? ಸಿಂಪಲ್. ನೋಡಿ, ಈಗ ಕಾರ್ಯಪೂರ್ವ ಹಂತ ಬಂದರೆ ಅಂತಃಪ್ರಜ್ಞೆ, ಸಂವೇದನಗತಿ ಹಂತ ವಸ್ತುಗಳು ಶಾಶ್ವತ ಅಂತಕ್ಕಂಥ ಪರಿಕಲ್ಪನೆ, ಔಪಚಾರಿಕ ಕಾರ್ಯಗಳ ಹಂತದಲ್ಲಿ ವೈಜ್ಞಾನಿಕ ಚಿಂತನೆಯನ್ನು ಮಾಡುತ್ತೆ ಸೈಂಟಿಫಿಕ್ ಆಗಿ. ಇನ್ನು ಮೂರ್ತ ಕಾಯಗಳ ಹಂತದಲ್ಲಿ ಗ್ರಹಣ ಸಾಮರ್ಥ್ಯವನ್ನು ಅದು ಇಲ್ಲಿ ಬೆಳೆಸ್ಕೊಳ್ಳುತ್ತೆ. ಹಾಗಾಗಿ ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾದಂಥ ಸೊ ಉತ್ತರ ಆಗುತ್ತೆ ಇದಕ್ಕೆ. ಆಯಿತಾ? ಸೊ ನೆಕ್ಸ್ಟು 211ನೇ ಪ್ರಶ್ನೆ, ಪರಿಸರದಲ್ಲಿರ್ತಕ್ಕಂಥ ಗುಣಗಳಿಗೆ ಅನುಗುಣವಾಗಿ ತನ್ನ ವರ್ತನೆಯನ್ನು ಮಾರ್ಪಾಡು ಮಾಡಿಕೊಳ್ಳುವ ಪ್ರಕ್ರಿಯೆಯನ್ನು ಡ್ಯಾಶ್ ಅಂತ ಇಲ್ಲಿ ಹೇಳ್ತಾರೆ. ಇಲ್ಲಿ ಪರಿಸರದಲ್ಲಿರ್ತಕ್ಕಂಥ ಗುಣಗಳಿಗೆ ಅನುಗುಣವಾಗಿ ತನ್ನ ವರ್ತನೆಯನ್ನು ಮಾರ್ಪಾಡು ಮಾಡಿಕೊಳ್ಳುವ ಪ್ರಕ್ರಿಯೆಯನ್ನು ನಾವೇನಂತ ಕರಿತೀವಿ ಅಂತ.
ಮನೋಗತ ಮಾಡಿಕೊಳ್ಳುವಿಕೆ, ಸ್ಥಳಾವಕಾಶ ಒದಗಿಸುವಿಕೆ ಅಥವಾ ಹೊಂದಾಣಿಕೆ, ಸಮಸ್ಥಿತಿ ಕಾಯ್ದುಕೊಳ್ಳುವಿಕೆ ಮತ್ತು ಬದಲಾಯಿಸುವಿಕೆ. ಸಮಸ್ಥಿತಿ ಕಾಯ್ದುಕೊಳ್ಳುವಿಕೆ, ಡಿ ಬಂದ್ಬಿಟ್ಟು ಬದಲಾಯಿಸುವಿಕೆ ಅಂತ ಇದೆ. ಸೊ ಇದಕ್ಕೆ 211ಕ್ಕೆ ಸರಿಯಾದಂಥ ಆನ್ಸರ್ ಬಂದು that is ಸ್ಥಳಾವಕಾಶ ಒದಗಿಸುವಿಕೆ ಅಥವಾ ಹೊಂದಾಣಿಕೆ ಅಂತ. ಸ್ಥಳಾವಕಾಶ ಒದಗಿಸುವಿಕೆ ಅಥವಾ ಹೊಂದಾಣಿಕೆ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗುತ್ತೆ. ಸೊ ನೆಕ್ಸ್ಟು 212ನೇ ಪ್ರಶ್ನೆ, ಮಗುವಿನ ಬೆಳವಣಿಗೆಯ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತದ ಪ್ರತಿಪಾದಕ ಯಾರು ಅಂತ. ಮಗುವಿನ ಬೆಳವಣಿಗೆಯ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತದ ಪ್ರತಿಪಾದಕ ಯಾರು? ಸ್ಕಿನ್ನರ್, ಬ್ರೂನರ್, ಮ್ಯಾಸ್ಲೋ ಮತ್ತು ಪಾವ್ಲೋ ಅಂತ ಇದೆ. ಮಗುವಿನ ಬೆಳವಣಿಗೆಯ ಜ್ಞಾನಾತ್ಮಕ ಸಿದ್ಧಾಂತದ ಪ್ರತಿಪಾದನೆಯನ್ನು ಯಾರು ಮಾಡ್ತಾರೆ ಅಂತ ಈ ನಾಲ್ಕು ಜನ ಮನೋವಿಜ್ಞಾನಿಗಳು. That is Bruner ಇದೆಯಲ್ಲ, Bruner, it's right answer of this 212 question. Next question number 213. Bruner ಅವರ ಪ್ರಕಾರ ಜ್ಞಾನಾತ್ಮಕ ಬೆಳವಣಿಗೆ ಹಂತಗಳಲ್ಲಿ ಪ್ರಮುಖ ಅಂಶಗಳ ಸರಿಯಾದ ಕ್ರಮ ಅಂತ. ಜ್ಞಾನಾತ್ಮಕ ಬೆಳವಣಿಗೆ ಹಂತಗಳಲ್ಲಿ ಸೊ ಕೆಲವೊಂದು ಪ್ರಮುಖ ಅಂಶಗಳ ಸರಿಯಾದ ಕ್ರಮವನ್ನು ನಾವೇನು ಮಾಡಬೇಕು, ಜೋಡಿಸಬೇಕು. ಇಲ್ಲಿ ಆ ಕಡೆ ಈ ಕಡೆ ಕೊಟ್ಟಿದ್ದಾರೆ ನಾಲ್ಕು ಆಯ್ಕೆಗಳಲ್ಲಿ, ನಾವು ಯಾವುದಾದ್ಮೇಲೆ ಯಾವ್ದು ಬರುತ್ತೆ ಅಂತ ಹೇಳಬೇಕಿಲ್ಲಿ. ಕ್ರಿಯೆ ಬಿಂಬ ಪದಗಳು, ಬಿಂಬ ಕ್ರಿಯೆ ಪದಗಳು, ಪದಗಳು ಕ್ರಿಯೆ ಬಿಂಬ, ಕ್ರಿಯೆ ಪದಗಳು ಮತ್ತು ಬಿಂಬ ಅಂತ ಕೊಟ್ಟಿದ್ದಾರೆ. ಸೊ 213ನೇದಕ್ಕೆ ನೋಡಿ the very first option A ಇದೆಯಲ್ಲ, it's right answer ಇಲ್ಲಿ ಕ್ರಿಯೆ ಬಿಂಬ ಮತ್ತು ಪದಗಳು. ನೆಕ್ಸ್ಟು 214, ಕ್ರಿಯಾತ್ಮಕ, ಬಿಂಬಾತ್ಮಕ ಮತ್ತು ಸಾಂಕೇತಿಕ ಎಂಬ ಮೂರು ಹಂತಗಳು ಮಗುವಿನ ಚಿಂತನೆಯಲ್ಲಿರುತ್ತವೆಂದು ಪ್ರತಿಪಾದನೆ ಮಾಡಿದಂಥ ಮನೋವಿಜ್ಞಾನಿ ಯಾರು ಅಂತ. ಕ್ರಿಯಾತ್ಮಕ, ಬಿಂಬಾತ್ಮಕ ಮತ್ತು ಸಾಂಕೇತಿಕ ಎಂಬ ಮೂರು ಹಂತಗಳು ಮಗುವಿನ ಚಿಂತನೆಯಲ್ಲಿರುತ್ತವೆಂದು ಪ್ರತಿಪಾದನೆ ಮಾಡಿದಂಥ ಮನೋವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. ಸೊ ವೆಗೋಟ್ಸ್ಕಿ ಬಂದ್ಬಿಟ್ಟು ಇವರು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಾರೆ. ಪಿಯಾಜೆ ವಿಕಾಸದ ಹಂತಗಳು. ಇನ್ನು ಬ್ರೂನರ್ ಬಂದ್ಬಿಟ್ಟು ಅವರು ಒಂದಷ್ಟು ಅಂಶಗಳು ಹೇಳ್ತಾರೆ ಅವರು, ಕ್ರಿಯೆ ಬಿಂಬ ಪದಗಳು ಅಂತ. ಇನ್ನು ಸಿಗ್ಮಂಡ್ ಫ್ರಾಯ್ಡು ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ ಇಲ್ಲಿ. ಇನ್ನು ಯಾವ್ದು ಬರ್ಬೋದಾಗಿದ್ರೆ 214ನೇದಕ್ಕೆ that is 100% ಬ್ರೂನರೇ. ಯಾಕೆಂದರೆ ಇಲ್ಲಿ ಬ್ರೂನರ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಇರ್ತವೆ ಇಲ್ಲಿ ಒಂದು ಮೂರ್ನಾಲ್ಕು. ಹಾಗಾಗಿ ಸೊ ಬ್ರೂನರ್ ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ಸೊ ಕ್ರಿಯೆ, ಬಿಂಬ ಮತ್ತು ಪದಗಳು ಅವರು ಅಂಶಗಳನ್ನು ಅವರ ಹಂತಗಳಲ್ಲಿ ಸರಿಯಾದಂಥ ಕ್ರಮ ಅದು. ಇನ್ನು ಕ್ರಿಯಾತ್ಮಕ, ಬಿಂಬಾತ್ಮಕ ಮತ್ತು ಸಾಂಕೇತಿಕ ಎಂಬ ಮೂರು ಹಂತಗಳು ಮಗುವಿನ ಚಿಂತನೆಯಲ್ಲಿರುತ್ತವೆಂದು ಪ್ರತಿಪಾದನೆ ಮಾಡಿದಂಥ ಮನೋವಿಜ್ಞಾನಿ ಯಾರಪ್ಪ ಅಂದರೆ ಆ್ಯಂಡ್ ಅಗೇನ್ ಅದಕ್ಕೂ ಕೂಡ ಬ್ರೂನರೇ ಉತ್ತರ ಆಗ್ತಾರೆ ಇಲ್ಲಿ. ಸೊ ನೆಕ್ಸ್ಟ್ ನೈತಿಕ ವಿಕಾಸದ ಉನ್ನತ ಹಂತ ಅಂತ. ಉನ್ನತ ಹಂತ ಯಾವ್ದು ಬರ್ಬೋದು? ಪರಾಧಿಪತ್ಯದ ಹಂತ, ಸ್ವಯಮಾಧಿಪತ್ಯದ ಹಂತ, ಆಧಿಪತ್ಯರಹಿತ ಹಂತ, ಸೊ ಮೇಲಿನ ಯಾವುದೂ ಅಲ್ಲ ಅಂತಿದೆ. ಸೊ ಆಪ್ಷನ್ ಬಿ ಇದೆಯಲ್ಲ ಇಲ್ಲಿ ಸ್ವಯಮಾಧಿಪತ್ಯ ಹಂತ ಅಂತ, ಇದು ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ಸೊ ನೆಕ್ಸ್ಟು 216ನೇ ಪ್ರಶ್ನೆ ನೋಡೋಣ ಈಗ. ಸೊ ಯಾವುದಿದೆ ಪ್ರಶ್ನೆ, ಯಾವುದು ಸರಿಯಾದಂಥ ಆನ್ಸರ್ ಅಂತ. ಈಗ ಪಿಯಾಜೆ ಅವರು ಸೂಚಿಸಿರ್ತಕ್ಕಂಥ ನೈತಿಕ ವಿಕಾಸದ ಯಾವ ಹಂತಗಳಲ್ಲಿ ನೈತಿಕ ತೀರ್ಮಾನಗಳನ್ನು ಕೈಗೊಳ್ಳುವ ಸಾಮರ್ಥ್ಯ ಬೆಳವಣಿಗೆಯಾಗಿರುವುದು ಕಂಡುಬರುತ್ತದೆ ಅಂತ. ಪಿಯಾಜೆಯವರು ಸೂಚಿಸಿರತಕ್ಕಂಥ ನೈತಿಕ ವಿಕಾಸದ ಯಾವ ಹಂತಗಳಲ್ಲಿ ನೈತಿಕ ತೀರ್ಮಾನಗಳನ್ನು ಕೈಗೊಳ್ಳುವ ಸಾಮರ್ಥ್ಯ ಬೆಳವಣಿಗೆಯಾಗಿರುವುದು ಕಂಡುಬರುತ್ತೆ? ಪರಾಧಿಪತ್ಯದ ಹಂತ, ಸ್ವಯಮಾಧಿಪತ್ಯದ ಹಂತ, ನೈತಿಕ ನೈಜತೆಯ ಹಂತ, ನೈತಿಕ ಪೂರ್ವ ಹಂತ ಅಂತಿದೆ. ಸೊ 214ಕ್ಕೆ that is ಸ್ವಯಮಾಧಿಪತ್ಯದ ಹಂತ ಸರಿಯಾಗುತ್ತೆ ಇದಕ್ಕೆ. ಕೋಹ್ಲಾಬರ್ರವರ ಪ್ರಕಾರ ನೈತಿಕ ವಿಕಾಸ ಸಿದ್ಧಾಂತವನ್ನು ಮೂಲವಾಗಿ ಈ ಕೆಳಗಿನ ಯಾವ ಸಿದ್ಧಾಂತದ ಆಧಾರದ ಮೇಲೆ ರೂಪಿಸಲಾಗಿದೆ ಅಂತ. ಫ್ರಾಯ್ಡ್ ರವರ ಮನೋಲೈಂಗಿಕ ವಿಕಾಸ ಸಿದ್ಧಾಂತ, ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತ, ಎರಿಕ್ಸನ್ರ ಮನೋಸಾಮಾಜಿಕ ವಿಕಾಸ ಸಿದ್ಧಾಂತ, ಬಂಡೂರವರ ಸಾಮಾಜಿಕ ಕಲಿಕಾ ಸಿದ್ಧಾಂತ. ನೋಡಿ, ಒಂದೇ ಪ್ರಶ್ನೆಯಲ್ಲಿ ನಿಮಗೆ ಹಲವಾರು ವಿಚಾರಗಳು ಗೊತ್ತಾಗ್ಬಿಡುತ್ತೆ. ಸೊ ಮೊದಲನೇದು ಯಾವ್ಯಾವ ಮನೋವಿಜ್ಞಾನಿ ಯಾವ್ಯಾವ ಸಿದ್ಧಾಂತವನ್ನು ಮಂಡಿಸ್ತಾ ಅಂತ ಗೊತ್ತಾಯ್ತು ನಿಮಗೆ ಈಗ. ಹಾಗೆಯೇ ಈ ಕೋಹ್ಲಬರ್ ಅವರ ನೈತಿಕ ವಿಕಾಸ ಸಿದ್ಧಾಂತವನ್ನು ಯಾವ ಸಿದ್ಧಾಂತದ ಆಧಾರದ ಮೇಲೆ ರೂಪಿಸಲಾಗಿದೆ ಅದಕ್ಕೂ ಕೂಡ ನಿಮಗೆ ಉತ್ತರ ಗೊತ್ತಾಗುತ್ತೆ ಈಗ, ಆಯಿತಾ. ಹಾಗಾಗಿ ಕೆಲವೊಂದು ಸೈಕಾಲಜಿಯ ಪ್ರಶ್ನೆಗಳನ್ನು ನಾವು ಎಲ್ಲ ಆಯಾಮಗಳಲ್ಲಿ ಅದನ್ನು ಓದ್ಕೊಂಡು ಅರ್ಥ ಮಾಡಿಕೊಂಡ್ರೆ ನಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಮಾರ್ಕ್ಸನ್ನು ಸ್ಕೋರ್ ಮಾಡಲಿಕ್ಕೆ. ಮತ್ತು ಯಾವುದೇ ಪ್ರಶ್ನೆಯನ್ನು ಹೇಗೆ ಕೇಳಿದ್ರು ಕೂಡ ನಾವು ಈಸಿಯಾಗಿ ಇದನ್ನು ಬಿಡಿಸ್ಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ, ಆಯಿತಾ. ಸೊ 217ನೇ ಪ್ರಶ್ನೆಗೆ that is ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತ ಇದೆಯಲ್ಲ, ಇದು ಇದಕ್ಕೆ ಸರಿಯಾದಂಥ ಆನ್ಸರ್ ಆಗುತ್ತೆ. ನೆಕ್ಸ್ಟು, ನೈತಿಕ ನಿರ್ಣಯದ ಯಾವ ಹಂತದಲ್ಲಿ ವ್ಯಕ್ತಿ ಆತ್ಮ ವಾಸ್ತವೀಕರಣ ಸಾಧನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ ಅಂತ. ನೈತಿಕ ನಿರ್ಣಯದ ಯಾವ ಹಂತದಲ್ಲಿ ವ್ಯಕ್ತಿ ಆತ್ಮ ವಾಸ್ತವೀಕರಣ ಸಾಧಿಸಲು ಪ್ರಯತ್ನಿಸುತ್ತಾನೆ? ಸಾಂಪ್ರದಾಯಿಕ ಪೂರ್ವ ಹಂತ, ಸಾಂಪ್ರದಾಯಿಕ ಹಂತ, ಸಾಮಾಜಿಕ ನಿರ್ಬಂಧಿತ ಹಂತ, ಸಾಂಪ್ರದಾಯಿಕೋತ್ತರ ಹಂತ ಅಂತಿದೆ. 218ನೇದಕ್ಕೆ that is option D ಇದೆಯಲ್ಲ ಇಲ್ಲಿ, ಸಾಂಪ್ರದಾಯಿಕೋತ್ತರ ಅಂತ, ಇದು ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ಸೊ ನೆಕ್ಸ್ಟು ಕ್ವಶನ್ ನಂಬರ್ 219. ಸೊ ನೋಡೋಣ ಈಗ 219ನ. ಕೋಹ್ಲಾಬರ್ರವರ ನೈತಿಕ ವಿಕಾಸ ಸಿದ್ಧಾಂತದಲ್ಲಿ ಕಂಡುಬರುವ ಕ್ರಮಾನುಗತ ಹಂತಗಳು ಅಂತ. ಕೋಹ್ಲಾಬರ್ರವರ ನೈತಿಕ ವಿಕಾಸ ಸಿದ್ಧಾಂತದಲ್ಲಿ ಕಂಡುಬರತಕ್ಕಂಥ ಕ್ರಮಾನುಗತ ಹಂತಗಳು ನೋಡಿ ಯಾವ್ಯಾವ್ದು ಬರುತ್ತೆ. ಸಾಂಪ್ರದಾಯಿಕೋತ್ತರ, ಸಾಂಪ್ರದಾಯಿಕ, ಸಾಂಪ್ರದಾಯಿಕ ಪೂರ್ವ ಅಂತ. ಸಾಂಪ್ರದಾಯಿಕ, ಸಾಂಪ್ರದಾಯಿಕ ಪೂರ್ವ, ಸಾಂಪ್ರದಾಯಿಕೋತ್ತರ, ಸಾಂಪ್ರದಾಯಿಕ ಪೂರ್ವ, ಸಾಂಪ್ರದಾಯಿಕ ಮತ್ತು ಸಾಂಪ್ರದಾಯಿಕೋತ್ತರ ಮೇಲಿನ ಯಾವುವು ಅಲ್ಲ ಅಂತಿದೆ. 219ನೇದಕ್ಕೆ ಸೊ 100% ಆಪ್ಷನ್ ಸಿ ಇದೆ ನೋಡಿ ಇಲ್ಲಿ. ಸೊ ಕೋಹ್ಲಾಬರ್ರವರ ನೈತಿಕ ವಿಕಾಸ ಸಿದ್ಧಾಂತದಲ್ಲಿ ಕಂಡು ಬರ್ತಕ್ಕಂಥ ಕ್ರಮಾನುಗತ ಹಂತಗಳು ಯಾವುದಪ್ಪ ಅಂದರೆ ಆರ್ಡರ್ ವೈಸು ಮೊದಲನೇದು ಸಾಂಪ್ರದಾಯಿಕ ಪೂರ್ವ ಬರುತ್ತೆ, ಅದಾದಮೇಲೆ ಸಾಂಪ್ರದಾಯಿಕ ಬರುತ್ತೆ, ಅದಾದಮೇಲೆ ಸಾಂಪ್ರದಾಯಿಕೋತ್ತರ ಬರುತ್ತೆ. ಇವೆಲ್ಲ ಈ ಪ್ರಶ್ನೆಯನ್ನು ಕೇಳ್ತಕ್ಕಂಥ ಚಾನ್ಸಸ್ ಬಹುತೇಕ ಇದ್ದೇ ಇರುತ್ತೆ ಈ ರೀತಿಯ ಪ್ರಶ್ನೆಗಳನ್ನು. ಹಾಗಾಗಿ ಸೊ ನಾವು ಜಾಸ್ತಿ ಫೋಕಸ್ ಮಾಡಿ ಓದ್ಕೊಳ್ಬೇಕಾಗತ್ತೆ ಇಂಥವನ್ನ. 220ನೇದು, ಎರಿಕ್ಸನ್ ರವರು ಮಾನವನ ವ್ಯಕ್ತಿತ್ವ ವಿಕಾಸದಲ್ಲಿ ಮನೋಸಾಮಾಜಿಕ ವಿಕಾಸಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟಿದ್ದಾರೆ. ಎರಿಕ್ಸನ್ ರವರು ಮಾನವನ ವ್ಯಕ್ತಿತ್ವ ವಿಕಾಸದಲ್ಲಿ ಮನೋಸಾಮಾಜಿಕ ವಿಕಾಸಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದಾರೆ. ಅವರ ಪ್ರಕಾರ ವ್ಯಕ್ತಿಯ ಜೀವಂತ ಪರ್ಯಂತ ನಡೆಯುವ ವ್ಯಕ್ತಿತ್ವ ವಿಕಾಸಕಾರದಲ್ಲಿ ಎಷ್ಟು ದ್ವಂದ್ವಗಳನ್ನು ಎದುರಿಸಬೇಕಾಗುತ್ತದೆ? ಅವನು ಎಷ್ಟನ್ನು ಫೇಸ್ ಮಾಡ್ತಾನೆ ದ್ವಂದ್ವಗಳನ್ನು ಅವನು? 7, 9, 8, 10 ಅಂತ ಇದೆ. ಸೊ 220 ಬಂದು that is option C 8 ಆಗುತ್ತೆ. ಸೊ ವ್ಯಕ್ತಿಗಳಲ್ಲಿ ನಡೆಯುವ ಮನೋಸಾಮಾಜಿಕ ವಿಕಾಸ ಈ ಕೆಳಗಂಡ ಯಾವುದರಿಂದ ಉಂಟಾಗುತ್ತೆ? ಮನೋಸಾಮಾಜಿಕ ವಿಕಾಸ ಯಾವುದರಿಂದ ಉಂಟಾಗುತ್ತೆ ಅಂದರೆ ಭಾಳ ಈಸಿಯಾಗಿ ಗೆಸ್ ಮಾಡ್ಬೋದನ್ನು. That is ಒಂದು ತರಬೇತಿ ಅಂತ ಇದೆ, ಸಮಾಜದ ಪ್ರಭಾವ, ವ್ಯಕ್ತಿ ಪಡೆದಂಥ ಅನುಭವಗಳು, ವ್ಯಕ್ತಿಯ ಜ್ಞಾನಾತ್ಮಕ ವಿಕಾಸ ಅಂತಿದೆ. That is ಯಾವುದೇ ವ್ಯಕ್ತಿ ಪಡ್ಕೊಂಡಂಥ ಎಕ್ಸ್ಪೀರಿಯನ್ಸು, ಅದರ ಮೇಲೆ ಸಾಮಾಜಿಕ ವಿಕಾಸ ಅಂತಕ್ಕಂಥದ್ದು ಇಲ್ಲಿ ಉಂಟಾಗುತ್ತೆ ಅಂತಷ್ಟೇ. ನೆಕ್ಸ್ಟು, ಎರಿಕ್ಸನ್ ರವರ ಮನೋಸಾಮಾಜಿಕ ವಿಕಾಸ ಸಿದ್ಧಾಂತ ಈ ಕೆಳಗಿನ ಯಾವ ಸಿದ್ಧಾಂತವನ್ನು ಆಧರಿಸಿ ರೂಪಿತವಾಗಿದೆ ಅಂತ. ಎರಿಕ್ಸನ್ ರವರ ಮನೋಸಾಮಾಜಿಕ ಸಿದ್ಧಾಂತ ಅಂತಕ್ಕಂಥದ್ದು ಈ ಕೆಳಗಿನ ಯಾವ ಸಿದ್ಧಾಂತವನ್ನು ರೂಪಿಸ್ಬಿಟ್ಟು ಆಧಾರಿತವಾಗಿದೆ ಅಂತ. ಕೊಹ್ಲಾಬರ್ ರವರ ಸಿದ್ಧಾಂತ, ಫ್ರೈಡ್ ರವರ ಸಿದ್ಧಾಂತ, ಪಾವ್ಲೋವ್ರವರ ಸಿದ್ಧಾಂತ, ಪಿಯಾಜೆ ಅವರ ಸಿದ್ಧಾಂತ ಅಂತಿದೆ. 222ನೇದಕ್ಕೆ that is fried ರವರ ಸಿದ್ಧಾಂತ, ಸಿಗ್ಮಂಡ್ ಫ್ರೈಡ್ ರೂಪಿಸಿದಂಥ ಸಿದ್ಧಾಂತದ ಮೇಲೆ ಎರಿಕ್ಸನ್ರ ಮನೋಸಾಮಾಜಿಕ ಸಿದ್ಧಾಂತ ಅಂತಕ್ಕಂಥದ್ದು ಇಲ್ಲಿ ರೂಪಿತವಾಗಿದೆ. ನೆಕ್ಸ್ಟು ಎರಿಕ್ಸನ್ ರವರ ಪ್ರಕಾರ ಮಗು ನಂಬಿಕೆ ಮತ್ತು ಅಪನಂಬಿಕೆಯ ಮನೋಧೋರಣೆಗಳನ್ನು ಕಲಿತಕ್ಕಂಥ ಹಂತ ಯಾವುದು ಅಂತ. ಸೊ ಎರಿಕ್ಸನ್ ರವರ ಪ್ರಕಾರ ಮಗು ನಂಬಿಕೆ ಮತ್ತು ಅಪನಂಬಿಕೆಯ ಮನೋಧೋರಣೆಯನ್ನು ಕಲಿತಕ್ಕಂಥ ಹಂತ ಯಾವುದಪ್ಪ ಅಂತ. ಹದಿಹರೆಯ, ಶೈಶವ, ವಯಸ್ಕ ಮತ್ತು ಮಧ್ಯ ವಯಸ್ಸು ಅಂತ ಇದೆ. 223ಕ್ಕೆ that is ಶೈಶವ ಅಂತ ಇದೆಯಲ್ಲ, ಇದು ಸರಿಯಾದಂಥ ಉತ್ತರ ಆಗುತ್ತೆ. ಸೊ ನೆಕ್ಸ್ಟು ಕ್ವಶನ್ ನಂಬರ್ 224 ನೋಡೋಣ ಈಗ. 224ನೇ ಪ್ರಶ್ನೆಯಲ್ಲಿ ಎರಿಕ್ಸನ್ ರವರ ಮನೋಸಾಮಾಜಿಕ ಸಿದ್ಧಾಂತದ ಪ್ರಕಾರ ಹದಿಹರೆಯ ಹಂತದಲ್ಲಿ ಕಂಡುಬರುವ ಪ್ರಮುಖ ಸಂಘರ್ಷ ಯಾವುದು ಅಂತ. ಎರಿಕ್ಸನ್ ರವರ ಮನೋಸಾಮಾಜಿಕ ಸಿದ್ಧಾಂತದ ಪ್ರಕಾರ ಹದಿಹರೆಯ ಹಂತದಲ್ಲಿ ಕಂಡುಬರತಕ್ಕಂಥ ಪ್ರಮುಖ ಸಂಘರ್ಷ ಯಾವುದು ಅಂತ ಹೇಳಿದರೆ ನಂಬಿಕೆ ವರ್ಸಸ್ ಅಪನಂಬಿಕೆ, ಆತ್ಮೀಯತೆ ವರ್ಸಸ್ ಒಂಟಿತನ, ಅನನ್ಯತೆ ವರ್ಸಸ್ ಪಾತ್ರಗೊಂದಲ, ಕೊನೆಯದಾಗಿ ಸಮಗ್ರತೆ ವರ್ಸಸ್ ಹತಾಶೆ ಅಂತ ಇದೆ. ಸೊ ಆಪ್ಷನ್ ಸಿ ಇದೆಯಲ್ಲ ಇಲ್ಲಿ ಅನನ್ಯತೆ ಮತ್ತು ಪಾತ್ರಗೊಂದಲ ಅಂತ, ಇದು ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು 225ಗೆ ವಿಕಾಸ ಸಂಬಂಧ ಕ್ರಿಯೆಗಳು ಎಂಬ ಪರಿಕಲ್ಪನೆಯನ್ನು ಯಾರು ಡೆವಲಪ್ ಮಾಡಿದ್ರು ಅಂತ. ವಿಕಾಸ ಸಂಬಂಧ ಕ್ರಿಯೆಗಳು ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ಯಾರು ಫಸ್ಟು ಡೆವಲಪ್ ಮಾಡ್ತಾರೆ? ಸ್ಕಿನ್ನರ್, ವೆಸ್ಲರ್, ಹ್ಯಾವಿಂಗಸ್ಟ್ ಮತ್ತು ಜರ್ಸಿಲ್ಡ್ ಅಂತ ಇದೆ. ಸೊ 225ನೇದಕ್ಕೆ that is the answer is option C Havighurst ಅಂತ. ಹ್ಯಾವಿಂಗಸ್ಟ್ ಅವರ ಪ್ರಕಾರ ವಿಕಾಸಾತ್ಮಕ ಕಾರ್ಯಗಳು ಈ ಕೆಳಗಿನ ಯಾವುದನ್ನು ಸೂಚಿಸುತ್ತವೆ? ವಿಕಾಸದ ಮೈಲುಗಲ್ಲುಗಳು, ನಿರ್ದಿಷ್ಟ ವಯಸ್ಸಿನಲ್ಲಿ ಕಂಡುಬರ್ತಕ್ಕಂಥ ಸರಾಸರಿ ವಿಕಾಸ, ನಿರ್ದಿಷ್ಟ ವಯೋಮಾನದ ಅಪಸಾಮಾನ್ಯತೆ, ಕೊನೆಯದಾಗಿ ಮೇಲಿನ ಎಲ್ಲವೂ ಅಂತ ಇದೆ. ಮೇಲಿನ ಎಲ್ಲವೂ ಅಂತಕ್ಕಂಥ ಉತ್ತರ ಬರಲ್ಲ ಇಲ್ಲಿ. 226ನೇದಕ್ಕೆ that is ವಿಕಾಸದ ಮೈಲುಗಲ್ಲು ಅಂತಿದೆಯಲ್ಲ ಆಪ್ಷನ್ ಎ, ಇದು ಇದಕ್ಕೆ ಸರಿಯಾದಂಥ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ವಿಕಾಸಾತ್ಮಕ ಕಾರ್ಯಗಳು ವ್ಯಕ್ತಿಯಲ್ಲಿ ಉಂಟಾಗುವುದು ಕೆಳಗಿನ ಯಾವ ಕಾರಣದಿಂದ ಅಂತ. ವಿಕಾಸಾತ್ಮಕ ಕಾರ್ಯಗಳು ವ್ಯಕ್ತಿಯಲ್ಲಿ ಯಾವ ರೀಸನ್ಸಿಂದ ಅದು ಸ್ಟಾರ್ಟ್ ಆಗುತ್ತೆ ಅಥವಾ ಉಂಟಾಗುತ್ತೆ ಅಂತ. ದೈಹಿಕ ಪರಿಪಕ್ವತೆ, ಸಾಮಾಜಿಕ ನಿರೀಕ್ಷಣೆಗಳು, ವೈಯಕ್ತಿಕ ಆಕಾಂಕ್ಷೆಗಳು, ಈ ಮೇಲಿನ ಎಲ್ಲವುಗಳಿಂದ ಅಂತಿದೆ. 227ನೇ ಪ್ರಶ್ನೆಗೆ option D it's going to be right answer of this the present question. So we will go forward the question number 228. ವಿಕಾಸಾತ್ಮಕ ಕಾರ್ಯಗಳು ಈ ಕೆಳಗಿನ ಯಾವುದನ್ನು ಸೂಚಿಸುತ್ತವೆ? ಪರಿಪಕ್ವಗೊಳ್ತಕ್ಕಂಥ ಮೊದಲು ರೂಢಿಸಿಕೊಳ್ಳಬೇಕಾಗಿರ್ತಕ್ಕಂಥ ವರ್ತನೆಗಳು, ಅಭ್ಯಾಸ ಮತ್ತು ತರಬೇತಿ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಕೌಶಲ್ಯಗಳು, ಒಂದು ನಿರ್ದಿಷ್ಟ ವಯೋಮಾನದಲ್ಲಿ ಸಾಮಾಜಿಕ ಗುಂಪಿನ ನಿರೀಕ್ಷೆಗಳಿಗೆ ಅನುಗುಣವಾಗಿ ವ್ಯಕ್ತಿ ರೂಪಿಸಿಕೊಳ್ಳಬೇಕಾದಂಥ ಕೌಶಲ್ಯಗಳು ಮತ್ತು ವರ್ತನಾ ವಿನ್ಯಾಸಗಳು, ಕೊನೆಯದಾಗಿ ವ್ಯಕ್ತಿ ಪರಿಪಕ್ವತೆಯನ್ನು ಆಧರಿಸಿದ ಕೌಶಲ್ಯಗಳು ಅಂತ ಇದೆ. 228ನೇದಕ್ಕೆ ಆಪ್ಷನ್ ಜಿ ಇದೆಯಲ್ಲ, it's a lengthy option, it's a right answer ಆಗುತ್ತೆ ಇದಕ್ಕೆ. ಒಂದು ನಿರ್ದಿಷ್ಟ ವಯೋಮಾನದಲ್ಲಿ ಸಾಮಾಜಿಕ ಗುಂಪಿನ ನಿರೀಕ್ಷೆಗಳಿಗೆ ಅನುಗುಣವಾಗಿ ವ್ಯಕ್ತಿ ರೂಪಿಸಿಕೊಳ್ಳಬೇಕಾದಂಥ ಕೌಶಲ್ಯಗಳು ಮತ್ತು ವರ್ತನಾ ವಿನ್ಯಾಸಗಳು ವಿಕಾಸಾತ್ಮಕ ಕಾರ್ಯಗಳನ್ನು ಅದು ಸೂಚಿಸುತ್ತೆ. ನೆಕ್ಸ್ಟು ಹಿರಿಯರ ಭಾವಬಂಧನದಿಂದ ಮುಕ್ತರಾಗುವುದು. ನೋಡಿ, ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ ಅಷ್ಟೇ ಇದನ್ನು. ಹಿರಿಯರ ಭಾವಬಂಧನದಿಂದ ಮುಕ್ತರಾಗುವುದು ಈ ಕೆಳಗಿನ ಯಾವ ಹಂತದ ವಿಕಾಸಾತ್ಮಕ ಕಾರ್ಯವಾಗಿದೆ? ಮುಕ್ತ ಅಂದರೆ ಸೊ ಫ್ರೀ ಆಗ್ಬಿಡೋದು ಅಂತ ಅವರಿಂದ ಅಷ್ಟೇ, ಹಿರಿಯರಿಂದ. ಶೈಶವ, ಬಾಲ್ಯ, ತಾರುಣ್ಯ ಮತ್ತು ಮಧ್ಯ ವಯಸ್ಸು ಅಂತಿದೆ. ಭಾಳ ಈಸಿಯಾಗಿ ಹೇಳ್ಬೋದು, that is ತಾರುಣ್ಯ ಅಂತ. ಅಡಾಲ್ಸೆನ್ಸಲ್ಲಿ ಅವರಿಂದ ಮುಕ್ತರಾಗಲಿಕ್ಕೆ ಅನುಕೂಲ ಅಂತ ಇಲ್ಲಿ ಮುಕ್ತರಾಗ್ತಾರೆ ಅಂತ ತುಂಬ ಜನ. ಈ ಕೆಳಗಿನ ಯಾವುದು ಹದಿಹರೆಯ ಹಂತದ ಪ್ರಮುಖ ವಿಕಾಸಾತ್ಮಕ ಕಾರ್ಯವಾಗಿರುವುದಿಲ್ಲ? ನೋಡಿ, ವಿಕಾಸಾತ್ಮಕ ಕಾರ್ಯವಾಗಿರುವುದಿಲ್ಲ ಹದಿಹರೆಯ ಹಂತದಲ್ಲಿ. ಸೊ ಯಾವ ಪಾಯಿಂಟ್ ಬರುತ್ತೆ ಅಂತ ಇಲ್ಲಿ. ಸಾಮಾಜಿಕ ಸಾಮರ್ಥ್ಯ ಬೆಳೆಸಿಕೊಳ್ಳುವುದು, ಹಿರಿಯರ ನಿಯಂತ್ರಣದಿಂದ ಬಿಡುಗಡೆ ಹೊಂದುವುದು, ತಾತ್ವಿಕ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳುವುದು, ಭಿನ್ನ ಲಿಂಗದ ಹೊಂದಾಣಿಕೆ ಸಾಧಿಸುವುದು ಅಂತ. 220ಕ್ಕೆ ತಾತ್ವಿಕವಾದಂಥ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳೋದು ಸರಿಯಾದಂಥ ಉತ್ತರ ಆಗುತ್ತೆ. ಸೊ 230ನೇ ಪ್ರಶ್ನೆ, ಆ್ಯಂಡ್ it is the ಈ ವಿಡಿಯೋ ಸರಣಿಯ ಕೊನೆಯ ಪ್ರಶ್ನೆ ಇದು. ಬೆಳವಣಿಗೆ ಮತ್ತು ವಿಕಾಸ ಅಂತಕ್ಕಂಥ ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಕಟ್ಟ ಕಡೆಯ ಪ್ರಶ್ನೆ ಇದು, 230ನೇದು. ಇದಾದ ನಂತರದಲ್ಲಿ ನಾವು ಮುಂದಿನ ಪಾಠಕ್ಕೆ ನಾವು ಕಾಲಿಡೋಣ. ಈ ಕೆಳಗಿನ ಯಾವುದು ಹದಿಹರೆಯದ ವಿಕಾಸಾತ್ಮಕ ಕಾರ್ಯವಾಗಿರುವುದಿಲ್ಲ ಅಂತ. ಈ ಕೆಳಗಿನ ಯಾವುದು ಹದಿಹರೆಯದ ವಿಕಾಸಾತ್ಮಕ ಕಾರ್ಯವಾಗಿರುವುದಿಲ್ಲ? ವೈವಾಹಿಕ ಹಾಗೂ ಕುಟುಂಬ ಜೀವನಕ್ಕೆ ಸಿದ್ಧರಾಗುವುದು, ಜೀವನ ಸಂಗಾತಿಯನ್ನು ಹುಡುಕಿಕೊಳ್ಳುವುದು, ಒಂದು ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ ಸಿದ್ಧರಾಗಿರುವುದು, ಸಾಮಾಜಿಕ ಜವಾಬ್ದಾರಿಯ ಕಾರ್ಯವನ್ನು ಇಚ್ಛಿಸುವುದು ಮತ್ತು ಸೂಚಿಸುವುದು. ಆಪ್ಷನ್ ಡಿ ಇದೆಯಲ್ಲ ಇಲ್ಲಿ, ಜೀವನ ಸಂಗಾತಿಯನ್ನು ಹುಡುಕಿಕೊಳ್ಳುವುದು ಹದಿಹರೆಯದವರ ವಿಕಾಸಾತ್ಮಕ ಕಾರ್ಯ ಅಲ್ಲ ಅಂತ. ಫಸ್ಟು ಲೈಫ್ ಸೆಟ್ಲಾಗಲಿಕ್ಕೆ ಏನು ಮಾಡಬೇಕು ಅದು ಮಾಡಬೇಕು, ಅದಾದಮೇಲೆ ಇವೆಲ್ಲ. ಸೊ ಫಸ್ಟ್ ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ ಅದು ಹದಿಹರೆಯದ ವಿಕಾಸಾತ್ಮಕ ಕಾರ್ಯ ಆಗಲಿಕ್ಕೆ ಅದು ಸಾಧ್ಯ ಆಗಲ್ಲ. ಹಾಗಾಗಿ ಈ ಬೆಳವಣಿಗೆ ಮತ್ತು ವಿಕಾಸ ಅಂತಕ್ಕಂಥ ಅಧ್ಯಾಯಕ್ಕೆ ಸುಮಾರು 231 MCQ ಪ್ರಶ್ನೆಗಳ, ಬಹುನಿರೀಕ್ಷಿತ MCQ ಪ್ರಶ್ನೆಗಳಿಗೆ ನಿಮಗೆ ಆನ್ಸರ್ಸ್ ಗೊತ್ತಾಗಿದೆ ಈಗ. ಸೊ ಒಟ್ಟಾರೆಯಾಗಿ ಅಧ್ಯಾಯ 1 ಮತ್ತು ಅಧ್ಯಾಯ 2ಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು 9 ವಿಡಿಯೋ ಸೆಷನ್ಗಳಲ್ಲಿ ಸೊ ಹೆಚ್ಚು ಕಡಿಮೆ ನೋಡಿ ಈ ಪಾಠದಲ್ಲಿ 231 ಅಂದರೆ ಇನ್ನು ಮೊದಲನೇ ಪಾಠದಲ್ಲಿ ಒಂದು 150ರಿಂದ 180 ಪ್ರಶ್ನೆ ಇತ್ತು ಅಂತ ಅನ್ಸುತ್ತೆ. ಹಾಗಾಗಿ ನಿಯರ್ಲಿ ಸುಮಾರು 500 ಪ್ರಶ್ನೆಗಳ ನಿಮಗೆ MCQಗೆ ಸರಿಯಾದಂಥ ಉತ್ತರಗಳು ಸಿಕ್ಕಿದೆ ಅಂತ ಲಾಗುತ್ತೆ ನಿಮಗೆ. ಈಗ ನೆಕ್ಸ್ಟು ಮುಂದಿನ ಪಾಠ ವೈಯಕ್ತಿಕ ಭಿನ್ನತೆಗಳು. ಸೊ ಇಂಡಿವಿಜುವಲ್ ಡಿಫ್ರೆನ್ಸಸ್ ಅಂತ ಕರಿತೀವಿ ನಾವು. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಇರತಕ್ಕಂಥ ವೈಯಕ್ತಿಕ ಭಿನ್ನತೆಗಳು ಸೈಕಾಲಜಿಯಲ್ಲಿ ಹೇಗಿರುತ್ತೆ, ಅದರ ಒಂದು ಪ್ರಶ್ನೆಗಳನ್ನು ಹೇಗೆ ಕೇಳಲಾಗುತ್ತೆ ಅಂತ MCQ ಟೈಪನ್ನು. ಸೊ ಅದನ್ನು ನಿಮಗೆ ಮುಂದಿನ ವಿಡಿಯೋ ಸೆಷನಲ್ಲಿ ಎಲ್ಲವೂ ನಿಮಗೆ ಲಭ್ಯ ಆಗುತ್ತೆ, ಅಪ್ಡೇಟ್ ಆಗುತ್ತೆ. ಸೊ ದಯಮಾಡಿ ಇಷ್ಟೊತ್ತು ನೋಡಿದಂಥ ಎಲ್ಲ TET aspirants ಎಲ್ಲರಿಗೂ ಶೇರ್ ಮಾಡಿ, ಎಲ್ರಿಗೂ ರೀಚ್ ಆಗಲಿ. ಈ ಯಾವುದೇ ಅಮೌಂಟನ್ನು ತೊಗೊಂಡು ನಾನು ಕ್ಲಾಸ್ ಮಾಡ್ತಿಲ್ಲ, it's a free of cost free classes ಇದು. ಹಾಗಾಗಿ ಎಲ್ರಿಗೂ ರೀಚ್ ಆಗಬೇಕು ಅಂತ ನನ್ನ ಉದ್ದೇಶ ಅಷ್ಟೇ. ಸೊ ಧನ್ಯವಾದ ಈ ವಿಡಿಯೋನ ಇಷ್ಟೊತ್ತು ವಾಚ್ ಮಾಡೋದಕ್ಕೆ. ಸೊ ಮುಂದಿನ ವಿಡಿಯೋಗಳಲ್ಲಿ ಮುಂದಿನ ಅಧ್ಯಾಯದಲ್ಲಿ ಬಹುನಿರೀಕ್ಷಿತವಾದಂಥ MCQಗೆ ಸರಿಯಾದ ಉತ್ತರವನ್ನು ನಾವು ನೋಡೋಣ, ಆಯಿತಾ? So thank you so much.